Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಾದಂಥ ಯೇಸು ಕ್ರಿಸ್ತನ ಶ್ರೇಷ್ಠವಾದಂಥ ನಾಮದಲ್ಲಿ ನಿಮ್ಮೆಲ್ಲರನ್ನು ಕೂಡ ವಂದಿಸುತ್ತಾ ಪ್ರೀತಿಯಿಂದ ನಿಮ್ಮನ್ನು ಸಂದೇಶಕ್ಕೆ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರಿಯರೇ. ಈ ದಿನ ನಾವು ಧ್ಯಾನಿಸುವಂಥ ವೇದ ಭಾಗವು ಮತ್ತಾಯನ ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಏಳನೇ ವಚನ ಪ್ರಿಯರೇ. ತಟ್ಟಿರಿ ನಿಮಗೆ ತೆರೆಯುವುದು ಎಂಬುದಾಗಿ. ತಟ್ಟಿರಿ ಎಂಬ ಪದವನ್ನು ನಾವು ಗ್ರೀಕಲ್ಲಿ ನಾವು ನೋಡುವುದಾದರೆ ಕ್ರೂವೋ ಎಂಬುದಾಗಿ ಕರೆಯುವಂಥದ್ದಾಗಿದೆ ಪ್ರಿಯರೇ. ಇದರ ಅರ್ಥ ಬಾಗಿಲನ್ನು ಬಡಿಯುವುದು ಇಲ್ಲವೇ ತಟ್ಟುವುದು ಎಂಬುದಾಗಿ. ಸತ್ಯವೇದದಲ್ಲಿ ಅನೇಕ ಸಂದರ್ಭಗಳಲ್ಲಿ ಬಾಗಿಲನ್ನು ಬಡಿದಂಥ ಸಂದರ್ಭಗಳನ್ನು ನಾವು ನೋಡುವಂಥವರಾಗಿದ್ದೇವೆ ಪ್ರಿಯರೇ. ಬುದ್ಧಿ ಉಳ್ಳಂಥ ಕನ್ನಿಕೆಯರನ್ನು ಮತ್ತು ಬುದ್ಧಿ ಇಲ್ಲದಂಥ ಕನ್ನಿಕೆಯರ ವಿಷಯದಲ್ಲಿ ನಾವು ನೋಡುವಾಗ ಅವರು ತಮ್ಮ ಎಣ್ಣೆಯ ದೀಪಗಳನ್ನು ಹೊತ್ತಿಸಿಕೊಂಡು ಏನು ಎಚ್ಚರಿಕೆ ಉಳ್ಳವರಾಗಿ ಜೀವಿಸಿದ ನಿಮಿತ್ತವಾಗಿ ಏನು ದೇವರು ಬಂದು ಬುದ್ಧಿ ಉಳ್ಳಂಥ ಕನ್ನಿಕೆಯರನ್ನು ತೆಗೆದುಕೊಂಡು ಹೋದಾಗ ಬುದ್ಧಿ ಇಲ್ಲದಂಥ ಕನ್ನಿಕೆಯರು ಬಂದು ಹೇಳ್ತಾ ಇದ್ದಾರೆ, ಸ್ವಾಮಿ ನಮಗೆ ಬಾಗಿಲನ್ನು ತೆರೀರಿ ಎಂಬುದಾಗಿ. ಆಗ ಸ್ವಾಮಿ ಹೇಳ್ತಾ ಇದ್ದಾನೆ, ನಿಮ್ಮನ್ನು ನಾನು ಅರಿಯನು ಎಂಬುದಾಗಿ ಪ್ರೇರೆ. ನಮಗೆ ತುಂಬ ಇಷ್ಟವಾದಂಥ ವ್ಯಕ್ತಿ ಮನೆ ಬಾಗಿಲ ಬಳಿಯಲ್ಲಿ ನಿಂತುಕೊಂಡು ತಟ್ಟುವಾಗ ನಾವೇನು ಮಾಡ್ತೀವಿ ಪ್ರೇರೆ? ತೆರೆತೇವಲ್ವೇ? ಅದೇ ರೀತಿಯಾಗಿ ಸ್ವಾಮಿ ಕೂಡ ನಿನ್ನ ಹೃದಯದ ಬಾಗಿಲ ಬಳಿಯಲ್ಲಿ ನಿಂತುಕೊಂಡು ಆತನು ತಟ್ಟುವಂಥವನಾಗಿದ್ದಾನೆ ಪ್ರಿಯರೇ. ಹಿಂದೆ ನೀನು ಕ್ರಿಸ್ತನನ್ನು ಅಂಗೀಕರಿಸಿಕೊಂಡು ಆತನನ್ನು ನಿನ್ನ ಹೃದಯದ ಮನೆಯೊಳಗೆ ಆಹ್ವಾನಿಸು. ಅಷ್ಟು ಮಾತ್ರವಲ್ಲ, ನೀನು ಕೂಡ ದೇವರನ್ನ ತಟ್ಟುವಂಥವನಾಗಿರಬೇಕು. ಅಂದರೆ ಇದರ ಅರ್ಥ ನಾವು ಏನನ್ನು ತಟ್ಟಬೇಕೆಂಬುದಾಗಿ ನಾವು ನೋಡುವುದಾದರೆ ಅಥವಾ ಬಡಿಯಬೇಕೆಂಬುದಾಗಿ ನಾವು ನೋಡುವುದಾದರೆ ಆಕಾಶದ ಬಾಗಿಲುಗಳನ್ನು ನಾವು ತಟ್ಟುವಂಥವರಾಗಿರಬೇಕು ಪ್ರಿಯರೇ. ಅಂದರೆ ಆಶೀರ್ವಾದಗಳನ್ನು ನಾವು ಹೊಂದುವಂಥವರಾಗಿರ್ತೇವೆ. ಎರಡನೇದಾಗಿ ಸಭೆಯ ಬಾಗಿಲುಗಳನ್ನು ನಾವು ತಟ್ಟಬೇಕು. ಇದರಿಂದ ನಮಗೇನಾಗುತ್ತದೆ ಗೊತ್ತಾ? ಬಿಡುಗಡೆ. ಮೂರನೇದಾಗಿ ಪರಲೋಕದ ಬಾಗಿಲುಗಳನ್ನು ನಾವು ತಟ್ಟುವುದಾದರೆ ಅದರಿಂದ ನಮಗೆ ಪ್ರವೇಶವು ಸಿಗುವಂಥದ್ದಾಗಿರ್ತದೆ ಪ್ರಿಯರೇ. ಆದ್ದರಿಂದ ನಾವು ಈ ಮೂರು ವಿಷಯಗಳನ್ನು ಜ್ಞಾಪಕದಲ್ಲಿಟ್ಟುಕೊಂಡು ಯಾವಾಗಲೂ ಕೂಡ ದೇವರ ಕಡೆಗೆ ದೃಷ್ಟಿನಿಟ್ಟು ದೇವರನ್ನು ತಟ್ಟುವಂಥದ್ರಲ್ಲಿ ನಾವು ಸೋತು ಹೋಗಬಾರದು ಪ್ರಿಯರೇ. ಅದರ ಅರ್ಥ ನಮಗೆ ಬೇಕಾದವುಗಳನ್ನು ಹೊಂದಿಕೊಳ್ಳುವುದಕ್ಕಾಗಿ ಪ್ರಾರ್ಥನೆಯಲ್ಲಿ ನಾವು ತಟ್ಟಬೇಕು, ಪ್ರಾರ್ಥನೆಯಲ್ಲಿ ನಾವು ಬೇಡಿಕೊಳ್ಳಬೇಕು, ಪ್ರಾರ್ಥನೆಯಲ್ಲಿ ನಾವು ಆತನನ್ನು ಒಡೆದು ಅಥವಾ ಬಡಿದು ಆತನಿಂದ ನಾವು ಕೇಳುವಂಥವರಾಗಿರಬೇಕು ಪ್ರಿಯರೇ. ಆದ್ದರಿಂದ ಈ ಮೂರು ವಿಷಯಗಳನ್ನು ಜ್ಞಾಪಕದಲ್ಲಿಟ್ಕೊಳ್ರಿ. ಒಂದು ಪರಲೋಕದ ಬಾಗಿಲುಗಳನ್ನು, ಎರಡನೇದು ಸಭೆಯ ಬಾಗಿಲುಗಳನ್ನು, ಮೂರನೇದಾಗಿ ಪರಲೋಕದ ದ್ವಾರಗಳನ್ನು ನೀವು ತಟ್ಟುವುದಾದರೆ ಖಂಡಿತವಾಗಲೂ ನೀವು ಆಶೀರ್ವಾದಗಳನ್ನು ಹೊಂದಿಕೊಂಡು ಮೇಲನ್ನು ಅನುಭವಿಸುವಂಥವರಾಗಿರ್ತೀರೆಂಬುದಾಗಿ ಈ ವಾಕ್ಯದ ಮೂಲಕವಾಗಿ ಕರ್ತನು ನಮ್ಮೊಂದಿಗೆ ಆತನು ಮಾತನಾಡುವಂಥವನಾಗಿದ್ದಾನೆ. ದೇವರ ವಾಕ್ಯದ ಮೂಲಕವಾಗಿ ನಿಮ್ಮನ್ನು ಬಲಪಡಿಸಿ, ತಟ್ಟುವುದಕ್ಕೆ ಪ್ರೇರೇಪಿಸಿ, ಧೈರ್ಯಪಡಿಸಿ ನಡೆಸಲಿ. ಆಮೇನ್.